Shakthi Astra News ಗೆ ಸ್ವಾಗತ. ನಾನು ಕೀರ್ತಿ. ಯಲಹಂಕ ಕ್ಷೇತ್ರದ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಸಾವಿರಾರು ಅಭಿಮಾನಿಗಳು, ಕಾರ್ಯಕರ್ತರು ಭಾಗಿ. ಬೃಹತ್ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರದೊಂದಿಗೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಶಾಸಕ ಎಸ್.ಆರ್. ವಿಶ್ವನಾಥ್. ತಮ್ಮ ನೆಚ್ಚಿನ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯ ಹಾರೈಸಲು ಹರಿದು ಬಂದ ಅಭಿಮಾನಿಗಳ ಸಾಗರ. ಎಸ್.ಆರ್. ವಿಶ್ವನಾಥ್ ರವರ ರಾಜಕೀಯ ಭವಿಷ್ಯ ಉಜ್ವಲಗೊಳ್ಳಲಿ, ಯಲಹಂಕ ಕ್ಷೇತ್ರವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಲಿ ಎಂದು ಶುಭ ಹಾರೈಸಿದ ರೈಲ್ ವೀಲ್ ಫ್ಯಾಕ್ಟರಿ ಮಜ್ದೂರ್ ಸಂಘ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು ದೇವರ
ಹೆಸರು ವಿನಯ್ ಕುಮಾರ್ ಅಂತ. ನಾನು ರೈಲ್ವೆ ಫ್ಯಾಕ್ಟ್ರಿ ಮತ್ತು ಸಂಘ RF railway ಫ್ಯಾಕ್ಟ್ರಿದ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಎಲ್ಲ ಸೇರಿ ಇವತ್ತು ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಕ್ಕೆ ಬಂದಿದ್ದೀವಿ. ನಮ್ಮ ಈ ಪಕ್ಷ ಏನಿದೆ, ಸ್ಟಾರ್ಟ್ ಆಗಿ 2 ತಿಂಗಳಾಯಿತು. ಇದೇ ವಿಶ್ವನಾಥ್ ಅವರು ನಮ್ಮ ಈ ಪಕ್ಷವನ್ನು ಉದ್ಘಾಟಿಸಿ ನಮಗೆ ಶುಭ ಹಾರೈಸಿ ಆಶೀರ್ವಾದ ಮಾಡಿದ್ದಾರೆ. ಸೊ ನಮ್ಮ ಈ ಸಂಘ ಏನಿದೆ, ಜನಪರವಾಗಿ ನಮ್ಮ RWF employees ಪರವಾಗಿ ನಾವು ಇವತ್ತು ಸ್ಥಾಪನೆ ಮಾಡಿದ್ದೀವಿ. ಇವತ್ತು ಜನಪ್ರಿಯ ಶಾಸಕರ ಅವರು ನಮಗೆ ತುಂಬ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ನಮ್ಮ RWF ಅಲ್ಲಿ ನಮ್ಮ ಫ್ಲೈಓವರ್ ಏನಿದೆ, ನಮ್ಮ ಆಫೀಸಿಂದ ನಮ್ಮ ಹಾಸ್ಪಿಟಲ್ಗೆ, ಅದನ್ನು ಮಾಡೋಕ್ಕೂ ನಾವು ಅವರಿಗೆ ಇದು ಕೇಳಿದ್ವಿ ಪ್ರಪೋಸಲ್. ಅದನ್ನು ಮಾಡಿ ಕೊಡ್ತೀವಿ ಅಂತ ನಮ್ಮ ಭರವಸೆ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ವಾಟರ್ ಏನಿದೆ, ವಾಟರ್ ಫಿಲ್ಟರ್ ಔಟ್ಸೈಡ್ ನಾವು 5 ರೂಪಾಯಿ RO ವಾಟರನ್ನು ಮಾಡಿಸ್ಕೊಟ್ಟಿದ್ದಾರೆ. ಆಲ್ರೆಡಿ ಇದೆ ನಮ್ಮ ಫ್ಯಾಕ್ಟ್ರಿ ಒಳಗಡೆ. ಅದನ್ನು ನಾವು ವಿಶ್ವನಾಥ್ ಸರ್ ಅವರೇ ಮಾಡಿಕೊಟ್ಟಿದ್ದು. ಸೊ ನಮಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನು ಕೆಲಸ ಆಗದಿದ್ದನ್ನು ಅವ್ರು ಮಾಡಿಕೊಟ್ಟಿದ್ದಾರೆ. ಹಾಗೂ ಪರ್ಸನಲ್ ಕೆಲಸ ಏನೇ ಆಗಲಿ, ಯಾವುದೋ ಒಂದು ಸೈಟ್ ವಿಚಾರ ಆಗಲಿ, ಯಾವುದೋ ಒಂದು ಪರ್ಸನಲ್ ವಿಚಾರ ಆಗಲಿ, ಯಾವಾಗ ಹೋದಾಗಲೂ ಅವರು ನಮಗೆ ಸ್ಪಂದಿಸಿದ್ದಾರೆ. ಸೊ ನಾವು ಅವ್ರಿಗೆ ಏನು ಹೇಳ್ತಾ ಇದೀವಿ ಅಂತ, ನಮ್ಮ ಯಲಹಂಕದ ಒಂದು ಕೆಂಪೇಗೌಡನೇ ಅಂತ ನಾವು ಅವರನ್ನು ಬಿಂಬಿಸಿದ್ದೀವಿ.
ಬಾಯಿ ಕೆಳಗಡೆ ಬಾ,
ಆ ಥರ ಕೆಲಸ ಮಾಡ್ತಾ ಇದ್ದೀವಿ.
ಕೆಳಗಡೆ ಕೆಳಗೆ ಬಾಯಿ, ಅಲ್ಲಿ ತಪ್ಪಲೆ ಹೊಡಿಸ್ರು ಅಲ್ಲಿಗೆ ಬಾ,
ದೇವರು ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ RWFMS ಪರವಾಗಿ ನಾನು ಜನರಲ್ ಸೆಕ್ರೆಟರಿ ಆಗಿ ಅವರಿಗೆ ಶುಭ ಹಾರೈಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ತಪ್ಪಲೆ ಹೊಡಿಸ್ರು ಅಲ್ಲಿಗೆ ಬಾರ. ಮುಂದೆ ಏನೇನು ನಿರೀಕ್ಷೆ ಇದೆ ಸರ್ ನಿಮ್ಮ ಸಂಸ್ಥೆಗೆ? ಏನಾದ್ರು ಬೇಕಾ ರಿಕ್ವೈರ್ಮೆಂಟ್?
ನಮ್ದು ಏನು ನಿರೀಕ್ಷೆ ಇಲ್ಲ ಸರ್, ನಮ್ದು ಒಂದೇ ಒಂದು ನಿರೀಕ್ಷೆ ಇದೆ. ನಮ್ಮ ಸ್ಟೇಟ್ ಗೌರ್ಮೆಂಟ್ ಪರವಾಗಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಸ್ಕೈವಾಕ್ ಒಂದೊಂದು ಕೇಳಿದ್ದೀವಿ ನಮ್ಮ ಆಫೀಸ್ ಕಡೆಯಿಂದ.
ನಮ್ಮ ಹಾಸ್ಪಿಟಲ್ ಎದುರುಗಡೆ ಸ್ಕೈ ವಾಕ್ ಅಂತ ಕೇಳಿದ್ವಿ, ಅದನ್ನು ಮಾಡಿಸ್ಕೊಡ್ತೀವಿ ಅಂತ ಧೈರ್ಯ ಅದು ಹೇಳಿದ್ದಾರೆ ಅವರು, ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ಮಾಡಿಸ್ಕೊಟ್ರೆ ನಮ್ಮ ಎಂಪ್ಲಾಯೀಸ್ಗೆ ತುಂಬ ಅನುಕೂಲ ಆಗುತ್ತೆ. ಅದನ್ನು ನಾವು ಅವ್ರ ಹತ್ರ ನಾವು ಕೇಳಿದ್ವಿ, ಅವ್ರು ಮಾಡಿಕೊಡ್ತೀನಿ ಅಂತಲೂ ಹೇಳಿದ್ದಾರೆ.
Thank you sir.